ಬ್ಯಾಟರಾಯನಪುರ ಬಿಬಿಎಂಪಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರೋ ಸೊಳ್ಳೆ ಔಷಧಿ ಸಿಂಪಡಣೆ ಕಾರ್ಮಿಕರ ಬಾಕಿ ವೇತನ ತಕ್ಷಣ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಬ್ಯಾಟರಾಯನಪುರದಲ್ಲಿರೋ ಬಿಬಿಎಂಪಿ ಯಲಹಂಕ ವಲಯ ಕಚೇರಿಗೆ ಆಗಮಿಸಿದ ಕಾರ್ಮಿಕರು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮಾನ್ಯ ಶ್ರೀ ಡಿವಿ ವೀರಭದ್ರೇಗೌಡರವರ ನೇತೃತ್ವದಲ್ಲಿ ಜಂಟಿ ಆಯುಕ್ತರನ್ನ ಭೇಟಿ ಮಾಡಿ ಮನವಿ ಮಾಡಿದರು. ಇದೇ ವೇಳೆ ಮಾತನಾಡಿದ ಮಾನ್ಯ ಶ್ರೀ ಡಿವಿ ವೀರಭದ್ರೇಗೌಡರವರು, ಬಿಬಿಎಂಪಿ ಯಲಹಂಕ ವಲಯ ಕಚೇರಿ ವ್ಯಾಪ್ತಿಯ ವಿವಿಧ ವಾರ್ಡ್ಗಳಲ್ಲಿ ಒಟ್ಟು 24 ಮಂದಿ ಸೊಳ್ಳೆ ಔಷಧಿ ಸಿಂಪಡಣೆ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದು, ಪ್ರಸಾದ್ ಮತ್ತು ಇತರರು 2 ವರ್ಷಗಳ ಅವಧಿಗೆ ಬಿಬಿಎಂಪಿಯಿಂದ ಔಷಧಿ ಸಿಂಪಡಣೆ ಕಾರ್ಯದ ಗುತ್ತಿಗೆ ಪಡೆದಿದ್ದಾರೆ. ಆದರೆ ಕಾರ್ಮಿಕರಿಗೆ ತಿಂಗಳಿಗೆ ಸರಿಯಾಗಿ ವೇತನ ಪಾವತಿಸದ ಕಾರಣ ಮಕ್ಕಳ ಶಾಲಾ ಶುಲ್ಕ, ಮನೆ ಬಾಡಿಗೆ ಮತ್ತು ಜೀವನ ನಿರ್ವಹಣೆಗೆ ಹಣವಿಲ್ಲದೆ ಬಡ ಕಾರ್ಮಿಕರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ದೂರಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ಮನವಿ ಆಲಿಸಿ ಪ್ರತಿಕ್ರಿಯಿಸಿದ ಬಿಬಿಎಂಪಿ ಯಲಹಂಕ ವಲಯದ ಜಂಟಿ ಆಯುಕ್ತರಾದ ಮಾನ್ಯ ಶ್ರೀ ಮೊಹಮ್ಮದ್ ನಯೀಂ ಮೊಯಿಮ್ ರವರು, ಗುತ್ತಿಗೆದಾರರು ಪಿಎಫ್ ಮತ್ತು ಇಎಸ್ಐ ಹಣವನ್ನು ಸಂಬಂಧಪಟ್ಟ ಕಚೇರಿಗೆ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಬಿಲ್ ತಡೆ ಹಿಡಿಯಲಾಗಿದೆ. 2 ದಿನಗಳೊಳಗಾಗಿ ಸಮಸ್ಯೆ ಬಗೆಹರಿಸಿ ಕಾರ್ಮಿಕರ ವೇತನ ಬಿಡುಗಡೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಶ್ರೀ ಕೆಎಂ ಮುರಳಿ ಸೇರಿದಂತೆ ಇತರರು ಕಾರ್ಮಿಕರು ಉಪಸ್ಥಿತರಿದ್ದರು.
11 ವಾರ್ಡ್ನ MC ಗ್ಯಾಂಗ್ಮ್ಯಾನ್ಗಳು ಸುಮಾರು 11 ತಿಂಗಳಿಂದ ಅವ್ರಿಗೆ ಪಾಪ ವೇತನ ಆಗಿಲ್ಲ. ವೇತನಕ್ಕಿಂತ ಮುಖ್ಯವಾಗಿ ಅವರಿಗೆ ಮೂಲಭೂತ ಸೌಕರ್ಯಗಳು ಯಾವುದೇ ರೀತಿ ಶೂ ಇಲ್ಲ, ಯೂನಿಫಾರ್ಮ್ ಇಲ್ಲ, ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಹೆಲ್ಮೆಟ್ ಇಲ್ಲ. ಮತ್ತು ಅದಕ್ಕಿಂತ ಪ್ರಮುಖವಾದದ್ದು ಅವ್ರಿಗೆ ESI PF ಸರಿಯಾಗಿ ಯಾರೂ ಕಟ್ತಾ ಇಲ್ಲ. ಆದರೂ ಸಹ ಕಣ್ಮುಚ್ಕೊಂಡು JC ಸಾಹೇಬರಾಗಿರ್ಬೋದು ಅಥವಾ HO ಆಗಿರ್ಬೋದು, ಎಲ್ಲರೂ ಸಹ ಅವ್ರಿಗೆ ಬಿಲ್ಗಳು ಮಾಡ್ತಾನೆ ಇದ್ದಾರೆ. ಅದೇ ESI PF ಇಲ್ದೇ ಬಿಲ್ ಮಾಡ್ತಾ ಇದ್ದಾರೆ. ಅವ್ರ ಆರೋಗ್ಯ ದೃಷ್ಟಿಯಿಂದ ಅಥವಾ ಅವ್ರಿಗೆ ಒಂದು ಸೌಲಭ್ಯ ಯಾವುದೂ ಇಲ್ಲದೇ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ಪೇಮೆಂಟ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಮಗೆ ಅರ್ಥ ಆಗ್ತಾ ಇಲ್ಲ. ಅವರೇನು ಲಂಚ ತೊಗೊಂಡು ಮಾಡ್ತಾ ಇದ್ದಾರೋ ಅಥವಾ ಇನ್ನೇ ಯಾವ ರೀತಿ ಮಾಡ್ತಾ ಇದ್ದಾರೋ ಅರ್ಥ ಆಗ್ತಾ ಇಲ್ಲ. ESI PF ಇಲ್ಲ ಅಂದರೆ ಅವ್ರಿಗೆ ಮೊದಲು ಆಕ್ಷನ್ ಆಗಬೇಕು. ಅದನ್ನ ಇಲ್ಲಿ ಯಾರೂ ಅಧಿಕಾರಿಗಳು ಗಣನೆಗೆ ತಗೊಳ್ತಾ ಇಲ್ಲ. ಮತ್ತು ಏನೀಗ ಪಾಪ ಬಡ ಕಾರ್ಮಿಕರು ಸೊಳ್ಳೆ ಔಷಧಿ ಸಿಂಪಡಿಸೋರು MC ಗ್ಯಾಂಗ್ಮ್ಯಾನ್ಗಳು 9 ಮತ್ತು 12ನೇ ವಾರ್ಡಲ್ಲಿ ಪ್ರಸಾದ್ ಅನ್ನೋ ಒಬ್ಬ ಕಾಂಟ್ರಾಕ್ಟ್ರು ರೌಡಿ ರೀತಿ ಬಿಹೇವ್ ಮಾಡ್ತಾ ಇದ್ದಾನೆ. ಅವ್ರಿಗೆ ಯಾವುದೇ ರೀತಿ ಸೌಲಭ್ಯ ಕೊಡ್ದಿರಾ ಇದು ಒಂದು ರೀತಿ ಜೀತದಾಳ ಪದ್ಧತಿ ರೀತಿಯಲ್ಲಿ ಅವ್ನು ದುಡಿಸ್ಕೊಳ್ತಾ ಇದ್ದಾನೆ. ಅವ್ನು ಲಾಭ ಮಾಡ್ಕೊಳಕ್ಕೆ ನೋಡ್ತಾನೆ ಹೊರತು ಅವನ ಎಂಪ್ಲಾಯ್ ಅವರ ಒಂದು ಕಾರ್ಮಿಕರ ಹಿತದೃಷ್ಟಿಯಿಂದ ಏನೂ ಇಲ್ಲ. ಅವ್ನು ಹೇಳ್ತಾ ಇದ್ದಾನೆ, ನಾವು ಬಿಬಿಎಂಪಿಯಿಂದ ಪೇಮೆಂಟ್ ಕೊಟ್ಟರೆ ಮಾತ್ರ ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋಕ್ಕಾಗಲ್ಲ. ಈಗಾಗಲೇ 11 ತಿಂಗಳಾಗಿದೆ. ಅವರೆಲ್ಲ ಕಾರ್ಮಿಕರು ಮನೆಗಳು ಎಲ್ಲ ಖಾಲಿ ಮಾಡಿಸಿ ಬೀದಿಯಲ್ಲಿ ಹಾಕಿದ್ದಾರೆ. ಅವರು ಅಡುಗೆ ಮಾಡೋ ಸಾಮಾನೆಲ್ಲ ಪಾಪ ಅವ್ರನ್ನೆಲ್ಲ ಆಚೆ ಹಾಕಿದ್ದಾರೆ, ಬೀಗ ಹಾಕಿದ್ದಾರೆ. ಅವ್ರು ಯಾವ ರೀತಿ ಜೀವನ ಮಾಡಬೇಕು ಅಂತ ಆ ದೇವರೇ ಬಲ್ಲ. ಸೊ ಈ ಅಧಿಕಾರಿಗಳು ಇಲ್ಲಿ ಕೇಳಿದ್ರೆ ಅವ್ರಿಗೆ ಯಾವುದಕ್ಕೂ ಉತ್ತರ ಇಲ್ಲ. ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಕೊಡಿಸ್ತೀನಿ, ಗುರುವಾರ ಕೊಡಿಸ್ತೀನಿ, ಮಂಗಳವಾರ ಕೊಡಿಸ್ತೀನಿ. ಈ ಹಿಂದೆ ಸುಮಾರು ಸಾಕಷ್ಟು ಬಾರಿ ನಾವು ಮನವಿ ಕೊಟ್ಟು ಇಲ್ಲಿ ಪ್ರತಿಭಟನೆ ಮಾಡಿ ಎಲ್ಲ ಮಾಡಿದ್ರು ಸಹ ಇದುವರೆಗೂ ಪರಿಹಾರ ಆಗಿಲ್ಲ. ಏನು ಕಾಂಟ್ರಾಕ್ಟ್ ಇದ್ದಾನೆ ಪ್ರಸಾದ್ ನಾನು, ಅವನ್ನೇ ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ ಅಂದರು. ಒಂದು ವರ್ಷ ಆಯಿತು, ಇದುವರೆಗೂ ಯಾವುದೇ ರೀತಿ ಆಕ್ಷನ್ ತೊಗೊಂಡಿಲ್ಲ. ಅದು ಯಾವ ರೀತಿ ಇವರು ಒಬ್ಬ ಒಬ್ಬ ಎಂಪ್ಲಾಯಿಗೆ ಎಷ್ಟು PF ಕಟ್ಟಬೇಕು, ಎಷ್ಟು ESI ಕಟ್ಟಬೇಕು ಅಂತ ಒಬ್ಬ ಅಧಿಕಾರಿಗೆ ಗೊತ್ತಿಲ್ಲ. ಡಾಕ್ಟರ್ ನವೀನ್ ಕುಮಾರ್ ಅಂತ MHO ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಇನ್ನು ಯಾವ ರೀತಿ ಅವ್ರು ESI PF ಕೊಡ್ತಾರೆ, ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಈ ದಿನ ನಾವು ಒಂದು ಸಾಂಕೇತಿಕವಾಗಿ ಒಂದು ಮೌನ ಪ್ರತಿಭಟನೆಯನ್ನು ನಾವು ಬ್ಯಾಟರಾಯನಪುರ BBMP office ವಲಯ ಮುಂದೆ ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ಮುಂದುವರೆದರೆ ನಾವು ಕೇಂದ್ರ ಕಚೇರಿ BBMP office ಮುಂದೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ.
ತಮ್ಮ ಹೆಸರು?
ನನ್ನ ಹೆಸರು ವೀರಭದ್ರೇಗೌಡ ಅಂತ, ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ರಾಜ್ಯ ಕಾರ್ಯದರ್ಶಿ.
ಓಕೆನಾ?